ಕೈ ಅಷ್ಟೇ.
ಲಿಂಬು.
ಲಿಂಬು.
ನಾನ್ ತರ್ಸೋದೇ ಇಲ್ಲ.
ನಿಮ್ಮ ಅಕ್ಕ ಬೇರೆ ಜಾಗದಲ್ಲಿ ನೋಡಿದ್ರೆ.
ತಿಂಡಿ ಹಾಕೊಡ್ತಾ ಇದ್ದೆ. ಹಲೋ ಸ್ನೇಹಿತರೆ, ಕಳೆದ ವ್ಲಾಗ್ ನ ಕಂಟಿನ್ಯೂಷನ್ ಪಾರ್ಟ್ ಇದು. ನಾವು ಪಕ್ಕದ ಮನೆ ಅಕ್ಕೆ ಮನೆಗೆ ಹೊರಟಿದ್ವಿ ಅಲ್ವಾ? ಇಲ್ಲಿಗೆ ನಾನು ವಿಡಿಯೋನ ಸ್ಟಾಪ್ ಮಾಡಿದ್ದೆ. ಹಾಗಾಗಿ ಇಲ್ಲಿಂದನೇ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಕ್ಕೆ ಮನೆಗೆ ಬಂದು ಕುತ್ಕೊಂಡು ಮಾತಾಡ್ತಾ ಇದ್ವಿ.
ನೀರ್ ಹಾಕಿ, ಕೈ ಅಷ್ಟೇ.
ಕೈ ಅಷ್ಟೇ. ಲಿಂಬು.
ಲಿಂಬು.
ಸಕ್ಕರೆ.
ಸಕ್ಕರೆ.
ಅಷ್ಟೇ.
ಕಡೆಗೆ ಮಾಡೆ.
ವಿಡಿಯೋ ಮಾಡ್ತೆ.
ಕಚ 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 ಕಟ್ಟು ಮಾಡಿ.
ಅಂಕೆ ಲಿಂಬು ಹಿಂಡು ತಗೋ. ಎಲ್ಲಿ ಬಾವದೆಲ್ಲ ವಿಡಿಯೋ ಮಾಡ್ಬೇಡಿ, ಸಾಕು.
ಅನು ಅಂಕಿತ ಇಬ್ರುನು ಶರ್ಬತ್ ಮಾಡ್ತಾ ಇದ್ರು. ಬೇಡ ಅಂತಂದ್ರುನು ಕೇಳಲಿಲ್ಲ. ಶರ್ಬತ್ ರೆಡಿ ಮಾಡ್ತಾ ಇದ್ರು. ಅದಕ್ಕೆ ಬಂದು ನಮ್ ಜೊತೆ ಮಾತಾಡ್ತಾ ಇದ್ರು. ನಾವು ಮುಂಚೆ ಎಲ್ಲ ಇಲ್ಲಿ ತುಂಬಾ ಬರ್ತಾ ಇದ್ವಿ, ಅಂದ್ರೆ ಪ್ರತಿದಿನ ಬರ್ತಾ ಇದ್ವಿ ಅಂತಂದ್ರುನು ತಪ್ಪಾಗ್ಲಿಕ್ಕಿಲ್ಲ. ಒಂದಿನ ಬಿಟ್ಟು ಒಂದಿನನಾದ್ರೂನು ಬರ್ತಾ ಇರ್ತಾ ಇದ್ವಿ. ನಮ್ಗೆ ಅಷ್ಟಿಷ್ಟ ಆಗಿತ್ತು ಅತ್ಕೆ ಮನೆ. ಅತ್ಕೆ ಅಂತಂದ್ರೆ ಅನು ಅಂಕಿತ ಇರ್ತಾ ಇರ್ಲಿಲ್ಲ, ಅವರು ಸಿರ್ಸಿನಲ್ಲಿ ಶಾಲೆಗೆ ಹೋಗೋದಕ್ಕಿದ್ರು. ಇವಾಗ ಅನು ಅಂಕಿತ ಹೈಸ್ಕೂಲ್ಗೆ ಹೋಗೋ ಟೈಮ್ ನಲ್ಲಿ ಇಲ್ಲಿ ಇದ್ದಿದ್ದು. ಅತ್ಕೆ ಮನೆ ಎದುರುಗಡೆನೆ ಮಾವಿನ ಮರ, ಹಲಸಿನ ಮರ ಎಲ್ಲ ಇದೆ. ಸ್ವಲ್ಪ ಮಾವಿನಕಾಯಿ ಎಲ್ಲ ಬಿಟ್ಟಿತ್ತು, ಹಾಗೆ ಹಲಸಿನಕಾಯಿ ಎಲ್ಲ ಬಿಟ್ಟಿತ್ತು. ಚಿಕ್ಕ ಕ್ಲಿಪ್ಪಿಂಗ್ ಅನ್ನ ತಗೊಂಡಿದ್ದೆ. ಹಾಗೆ ನಿನ್ನೆ ನಾವು ಅಡ್ಗೆಗೆ ಅಂತ ಅಮ್ಮ ಮನೆಯವರು ಪಾತ್ರೆ ಎಲ್ಲ ತಗೊಂಡ್ ಹೋಗಿದ್ರಲ್ವಾ, ಪಾತ್ರೆ ಎಲ್ಲ ತಂದ್ ಕೊಟ್ಟಿದ್ರು. ಅದಕ್ಕೆ ಅಲ್ಲೇ ಹೊರಗಡೆನೆ ಇಟ್ಟಿದ್ದಾರೆ. ಹೂವಿನ ಗಿಡದಲ್ಲೆಲ್ಲ ಹೂವ ಬಿಟ್ಕೊಂಡಿತ್ತು. ತುಂಬಾ ದಿನಗಳ ನಂತರ ಬಂದಿರೋದಲ್ವಾ, ಏನೇನೋ ಮಾತುಕತೆ ಎಲ್ಲ ನಡೀತಾ ಇತ್ತು. ಹಾಗೆ ಅದಕ್ಕೆ ಹಲಸಿನ ಹಣ್ಣು ಕೊಡ್ತೀನಿ ಅಂತ ಹೇಳಿದ್ರು. ಮತ್ತೆ ಶರ್ಬತ್ ಬೇಡ, ಹಲಸಿನ ಹಣ್ಣೆ ಕೊಡಿ ಸಾಕು ಅಂತ ಹೇಳಿದ್ವಿ. ನನ್ಗೆ ಹಲಸಿನ ಹಣ್ಣು ಅಂತಂದ್ರೆ ತುಂಬಾ ಇಷ್ಟ. ಇವಾಗ ತುಂಬಾ ಅಪರೂಪ. ನನ್ನೊಬ್ಳಿಗೋಸ್ಕರ ಒಂದ್ ಹಣ್ಣನ್ನ ತರ್ಬೇಕಾ ಅಂತ ನಾನ್ ತರ್ಸೋದೇ ಇಲ್ಲ. ಮತ್ತೆ ಈ ಹೊರಗಡೆಯಿಂದ ತರ್ಸ್ದಾಗ ಯಾವ ತರ ಇರ್ತದೆ ಅಂತೆಲ್ಲ ಗೊತ್ತಾಗೋದಿಲ್ಲ ಅಲ್ವಾ? ಹಾಗಾಗಿ ನಮ್ಮ ಹಳ್ಳಿ ಕಡೆ ಅಂತೂ ತುಂಬಾ ಸಿಹಿಯಾಗಿರ್ತದೆ ಹಲಸಿನ ಹಣ್ಣು ಮಾತ್ರ. ತುಂಬಾ ಚೆನ್ನಾಗಿತ್ತು. ನಾವು ಕುತ್ಕೊಂಡು ಹಲಸಿನ ಹಣ್ಣು ಹೊಟ್ಟೆ ತುಂಬಾ ತಿಂದ್ವಿ.
ಹೌದು ಹೌದು.
ಮನೇಲಿ ಮಾಡ್ತಾರಂತೆ ಅವರು. ಹೀಗೆ ಹಿಂಗೆ ಸುಮ್ಮನೆ ಮಾಡಿ.
ಅಂಕಿತಕ್ಕ ಮೊಕ್ಕ ಮುಚ್ಕೊಂಡದೆ. ಅವ್ರು ಮನೇಲಿ ಮಾಡ್ತಾರಂತೆ. ಯಾವಾಗಂತ ಅಕ್ಕ ಮನೇಲಿ ಮಾಡೋದು? ಆವಾಗ ಮಾಡ್ತಾರಂತ.
ಅದ್ಕೆ ನಮ್ಗೆ ಸ್ವಲ್ಪ ಬೆಲ್ಲ ಎಲ್ಲ ಕೊಟ್ಟಿದ್ರು. ಸಿರ್ಸಿಯಿಂದ ತಂದಿರೋದು ಅಂತ ಅನ್ಕೊಂಡಿದೀನಿ. ಅದ್ಕೆ ತವ್ರ ಮನೆ ಆ ಕಡೆನೆ, ಪಕ್ಕದ ಮನೆ ಅದ್ಕೆ ಅದು. ಹಾಗೆ ಅನು ಅಂಕಿತಾಗೂ ಕೂಡ ಕರ್ಕೊಂಡ್ ಬಂದಿದ್ವಿ. ಇವತ್ತು ನಾನ್ ವೆಜ್ ಮಾಡಿದ್ವಿ ಅಲ್ವಾ, ಹಾಗಾಗಿ ಅಂದ್ರೆ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಕರ್ಕೊಂಡ್ ಬಂದಿದ್ವಿ. ಅನು ಅಂಕಿತ ಊಟ ಮಾಡ್ಕೊಂಡು ಹೋಗಿದ್ರು ಆವಾಗ್ಲೇನೆ. ಇದ್ ಬಂದು ರಾತ್ರಿಯ ಕ್ಲಿಪ್ಪಿಂಗು. ಅತ್ಕೆದು ಅಂದ್ರೆ ನಮ್ಮ ಅತ್ಕೆದು ಅಣ್ಣ ಮತ್ತೆ ಅವ್ರ ಫ್ರೆಂಡ್ಸ್ ಎಲ್ಲ ಬರೋರಿದ್ರು. ಹಾಗಾಗಿ ಕಬಾಬಿಗೆಲ್ಲ ಕಲ್ಸಿದ್ ಹಾಗೆ ಇಟ್ಟಿದ್ವಿ. ಮತ್ತೆ ಅಕ್ಕ ಇಲ್ಲಿ ಕಬಾಬ್ ಎಲ್ಲ ಕರಿತಾ ಇದ್ರು.
ಕಿರಣ, ವಿಡಿಯೋ ನೋಡಿದವ್ರು ಹೇಳೋರು ನಿಮ್ಮ ಅತ್ತಿಗೆ ಜಸ್ಟ್ ಹೊಲಸ್ನ ನೋಡ್ಕೊಂಡು ತಿಂದಿತ್ತು. ಈಗ ಮತ್ತೆ
ಕೇಳೇ ಕೇಳ್ತಾರೆ ಅವ್ರಿಬ್ರು ಅಡ್ಗೆ ಮಾಡೋದ್ರಲ್ಲೇ ಇದ್ರೆ.
ಅವ್ರು ಬರೀ ಅಡಿಗೆ ಮನೇಲಿ ಮಾತ್ರ ನೋಡ್ಯಾರ ನಾವು.
ನಾನು ಪೂರಿ ಲಟ್ಟಿಸ್ತಾ ಇದ್ದೆ. ನಮ್ಮಣ್ಣ ರೆಡಿ ಆಗಿದ್ದಾರೆ, ಅವ್ರ ಭಾವ ಎಲ್ಲ ಬರ್ತಾರೆ ಅಂತ. ಹಾಗೆ ಒಂದು ಚಿಕ್ಕ ಸೆಲೆಬ್ರೇಷನ್ ಕೂಡ ಇತ್ತು ಇವತ್ತಿನ ದಿನ. ಆ ಕ್ಲಿಪ್ಪಿಂಗ್ ಅನ್ನ ನಾನು ಆಡ್ ಮಾಡಿಲ್ಲ. ಎಲ್ಲರದು ಊಟ ಆಯ್ತು. ಹಾಗೆ ಇವಾಗ ನಾವು ಕುತ್ಕೊಂಡು ಊಟ ಮಾಡ್ತಾ ಇದೀವಿ. ತುಂಬಾ ಜನ ನನ್ಗೆ ಕಳೆದ ವ್ಲಾಗ್ ಅನ್ನ ನೋಡ್ಬಿಟ್ಟು ಕೇಳ್ತಾ ಇದ್ರು, ಸತ್ಯನಾರಾಯಣ ಪೂಜೆ ಮಾರನೇ ದಿನನೇ ನಾನ್ ವೆಜ್ ಮಾಡಿದ್ರಲ್ವಾ, ನಮ್ ಕಡೆ ಎಲ್ಲ 48 ಡೇಸ್ ತಿನ್ನೋದಿಲ್ಲ ಸತ್ಯನಾರಾಯಣ ಪೂಜೆ ಮಾಡಿದ್ಮೇಲೆ ಅಂತ ಹೇಳ್ತಾ ಇದ್ರು. ನಮ್ ಕಡೆ ಆತರ ಏನಿಲ್ಲ. ಸತ್ಯನಾರಾಯಣ ಪೂಜೆ ಮಾಡಿದ್ಮೇಲೆ ಮನೆಯಲ್ಲಿ ಮಾರನೇ ದಿನ ಎಲ್ಲ ನಾನ್ ವೆಜ್ ಮಾಡಬಾರ್ದು ಅನ್ನೋ ತರ ಎಲ್ಲ ಇಲ್ಲ. ನಾವು ದೇವರ ಪ್ರತಿಷ್ಠಾಪನೆ ಎಲ್ಲ ಮಾಡ್ತೀವಿ ಅಲ್ವಾ, ಅಂದ್ರೆ ಮನೆಯಲ್ಲಿ ಆ ಟೈಮ್ ನಲ್ಲಿ ನಾವು ನಾನ್ ವೆಜ್ ಅನ್ನ ಬಿಡ್ಬೇಕಾಗ್ತದೆ 45 ಡೇಸ್. ಈ ತರ ಒಂದೊಂದು ಕಡೆ ಒಂದೊಂದ್ ತರ ಶಾಸ್ತ್ರ ಸಂಪ್ರದಾಯಗಳಿರ್ತದೆ. ಇದ್ ಬಂದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು. ಅದ್ಕೆ ಹೊರಗಡೆ ಬಾಳೆ ಎಲೆ ಇಟ್ಟಿದ್ರು, ಅದ್ರಲ್ಲೇ ತಿಂಡಿ ಕೊಟ್ರೆ ಆಯ್ತು ಅಂತ. ತುಂಬಾ ಜನ ಇದ್ರು ಇವತ್ತು. ಹಾಗಾಗಿ ಮೊದ್ಲಿಗೆಲ್ಲರಿಗೂನು ಗಂಡ್ಸ್ರಿಗೆ ತಿಂಡಿ ಹಾಕೊಟ್ಟಿದ್ರು, ನಾನ್ ವೆಜ್ ತಿನ್ನೋರಿಗೆ. ಇವತ್ತು ಸೋಮವಾರ ಆದ್ರಿಂದ ನಾವೇನ್ ನಾನ್ ವೆಜ್ ತಿನ್ನೋದಿಲ್ಲ, ನಾನ್ ವೆಜ್ ತಿನ್ನೋರಿಗೆ ಹಾಕೊಟ್ಟಿದ್ರು. ಹಾಗೆ ನಾನು ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೆ ಟೀ ಎಲ್ಲ ಮಾಡೋದಕ್ಕೆ.
ಮಾಡುದು ತಿನ್ನೋದು ಜನ ಎಂತ ಅನ್ಕೊಂಬರ.
ನಿಮ್ಮ ಅಕ್ಕ ಬೇರೆ ಜಾಗದಲ್ಲಿ ನೋಡುದೇ ಇಲ್ಲ.
ಮರ್ಯಾದೆ ಕಾಣಿಸ್ತದೆ. ನಾ ಎನಿ ಟೈಮ್ ಇದ್ದಿದ್ದೇ ಒಲಿ ಬಿಡ್ತೀನಿ.
ನಮ್ಮಕ್ಕ ಹೇಳ್ತಾ ಇದ್ರು, ನನ್ನನ್ ನೋಡ್ದವ್ರೆಲ್ಲ ಏನ್ ಅನ್ಕೊಳ್ಳೋರು ಅಂದ್ರೆ, ನಾನ್ ಬಂದಾಗಿಂದಾನು ಒಲೆ ಮುಂದೆನೆ ಇದೀನಿ ಅಡ್ಗೆ ಮಾಡ್ತಾ ಅಂತ ಅಕ್ಕ ಹೇಳ್ಕೊಂಡು ನಗ್ತಾ ಇದ್ರು. ನಮ್ಮ ಅತ್ತೆ ಇಲ್ಲಿ ಎಲ್ಲರಿಗೂ ತಿಂಡಿ ಹಾಕೊಡ್ತಾ ಇದ್ರು. ನಾನು ಬಾಳೆ ಎಲೆಲ್ಲ ಒರೆಸ್ತಾ ಇದ್ದೆ, ಇನ್ನ ತಿಂಡಿಗ್ ಬರೋರಿದ್ದಾರೆ ಅಂತ. ತುಂಬಾ ಜನ ಇದ್ರಲ್ವಾ, ಮತ್ತೆ ಏನ್ ಪ್ಲೇಟ್ ಎಲ್ಲ ತೊಳಿತಾ ಇರೋದು ಅಂತ ಇವತ್ತು ಬಾಳೆ ಎಲೆನಲ್ಲೇ ತಿಂಡಿ ಕೊಟ್ಟಿದ್ದಾಯ್ತು. ಮಕ್ಳೆಲ್ಲ ಬಂದು ಕುಂತ್ಕೊಂಡ್ರು ತಿಂಡಿಗೆ ಅಂತ.
ಚಾ ಕುಡ್ದ್ಯಾ?
ಹಾ.
ಏನ್ ತಿಂದೆ?
ದೋಸೆ, ಒಂದು ಪೂರಿ.
ದೋಸೆ ಜೊತೆ ಏನಿತ್ತು? ಪೂರಿ ಜೊತೆ?
ದೋಸೆ ಜೊತೆನೂ ಕೋಳಿ ಸಾಂಬಾರ್.
ಕೋಳಿ ಸಾಂಬಾರ್.
ಪೂರಿ ಜೊತೆನೂ ಕೋಳಿ ಸಾಂಬಾರ್.
ರಾತ್ರಿ ಮಲಗೋದಕ್ಕೆ ಸ್ವಲ್ಪ ಲೇಟ್ ಆಗ್ಬಿಟ್ಟಿತ್ತು, 12 ಗಂಟೆ ಆಗಿತ್ತು. ಹಾಗಾಗಿ ತನ್ವಿ ಮಲ್ಗೆ ಇದ್ದಾಳೆ. ತುಂಬಾ ಜನ ಕೇಳ್ತಾರೆ, ಅಂದ್ರೆ ಯಾಕೆ ವಿಡಿಯೋ ವಾಯ್ಸ್ ಓವರ್ ಕೊಡ್ತೀರಿ, ಹಾಗೆ ಹಾಕ್ಬಹುದಲ್ವಾ ಅಂತ. ಅಂದ್ರೆ ಏನಾದ್ರೂ ಡಿಸ್ಕಷನ್ ಮಾಡ್ತಾ ಇರ್ತಾರೆ, ನಾನ್ ಮಾಡಿಲ್ಲ ಅಂತಂದ್ರುನು ಅಂದ್ರೆ ಮನೆಯಲ್ಲಿ ಏನಾದ್ರೂ ಮಾತುಕತೆ ನಡೀತಾ ಇರ್ತದಲ್ವಾ, ಹಾಗಾಗಿ ನನ್ನ ಅಮ್ಮ ಮನೆಗೆ ಹೋದಾಗೆಲ್ಲ ಸಾಮಾನ್ಯವಾಗಿ ವಿಡಿಯೋ ವಾಯ್ಸ್ ಓವರ್ ಕೊಡ್ತೀನಿ. ನೋಡಿ ಅಪಾರ್ಥ ಮಾಡ್ಕೊಳ್ಳೋರೆ ಜಾಸ್ತಿ ಇರ್ತಾರೆ. ಹಾಗಾಗಿ ಸ್ನೇಹಿತರೆ, ಇವಾಗಿನ ಕಾಲದಲ್ಲಿ ಎಷ್ಟು ಕೇರ್ಫುಲ್ ಆಗಿದ್ರುನು ಸಾಕಾಗೋದಿಲ್ಲ, ತುಂಬಾ ಕೇರ್ಫುಲ್ ಆಗಿರ್ಬೇಕು. ಇಲ್ಲ ಅಂತಂದ್ರೆ ಜಗಳ ಮಾಡೋದಕ್ಕೆ ರೆಡಿ ಇರ್ಬೇಕು, ಎರಡ್ರಲ್ಲಿ ಒಂದಿರ್ಬೇಕು ಈ ತರ. ಹಾಗೆ ಅತ್ಕೆದು ಅಣ್ಣ ಅವ್ರ ಫ್ರೆಂಡ್ಸು, ಹಾಗೆ ನಮ್ಮ ಅತ್ಕೆದು ಅಣ್ಣನ ಹೆಂಡತಿ ಅವರೆಲ್ಲ ಹೊರಟ್ರು. ಬೆಳಿಗ್ಗೆನೆ ತಿಂಡಿ ಮುಗಿಸಿದ್ದೇನೆ, ಇವರೆಲ್ಲ ಹೊರಟ್ರು. ನಮ್ ತೇಜಸ್ ಕೂಡ ಹೋಗ್ತಾ ಇದ್ದಾನೆ ಅವ್ರ ಅಜ್ಜಿ ಮನೆಗೆ. ನೆಕ್ಸ್ಟ್ ಡೇ ನಮ್ಮ ಅತ್ಕೆ ಹೋಗ್ತಾರೆ, ಹಾಗಾಗಿ ತೇಜಸ್ ಕೂಡ ಹೋದ. ಹುಳಿ ಮಾಮಿ ಇಲ್ಲೇ ಇರು ಅಂತ ಹೇಳ್ತಾ ಇದ್ದ. ನಾನು ಹೇಳ್ತಾ ಇದ್ದೆ, ನೀನ್ ಹೋಗ್ತಿದೀಯಲ್ಲ ಮಗ ಅಂತ. ಹಾ ಮಾಮಿ ನೀನು ಈಗ ಹೋಗ್ಬಹುದು ಮನೆಗೆ ಅಂತ ಹೇಳ್ಬಿಟ್ಟು ಹೋದ. ತನ್ವಿಗೆ ಸೌಜನ್ಯ ತಿಂಡಿ ತಿನ್ನಿಸ್ತಾ ಕುಂತಿದ್ಲು. ಇವಳು ಬಂದು ನಮ್ಮ ಅತ್ಕೆದು ತಂಗಿ ಮಗಳು, ಇನ್ನೊಬ್ಳು ಸಣ್ಣವಳು. ನಾನು ಸ್ವಲ್ಪ ನೆಲೆಲ್ಲ ಒರೆಸ್ತಾ ಇದ್ದೆ, ಅದ್ಕೆ ಒಳಗಡೆ ಎಲ್ಲ ನೆಲ ಒರೆಸ್ತಾ ಇದ್ರು. ಹಾಗಾಗಿ ನಮ್ಮನೆ ಎಮ್ಮೆ ನೋಡಿ ಇಲ್ಲಿ ಮೇಲ್ಗಡೆ ಹುಲ್ಲೆಲ್ಲ ಇಟ್ಟಿದ್ದಾರಲ್ವಾ, ಅದನ್ನ ತೆಗಿಯೋದಕ್ಕೆ ಟ್ರೈ ಮಾಡ್ತಾ ಇದೆ. ನಮ್ಮನೆ ನಾಯಿ ಮರಿನ ಇಲ್ಲಿ ಕಟ್ಟೆ ಇದೆ ಅಲ್ವಾ, ಅದ್ರ ಮೇಲೆ ಕಟ್ತಾ ಇದ್ರು. ಇವಾಗ ತುಂಬಾ ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ಅದ್ರನ್ನ ಸ್ವಲ್ಪ ಹೂವಿನ ಗಿಡಕ್ಕೆ ಕಟ್ಟಿಟ್ಟಿದ್ದಾರೆ. ಇನ್ ಮುಂದೆ ಮನೆ ಮೇಲ್ಗಡೆ ಕಟ್ಟೆ ಇದೆ ಅಲ್ವಾ, ಅಲ್ಲಿ ಕಟ್ತಾರೆ. ಅದ್ಕೆ ತಂಗಿ ಬೆಡ್ಶೀಟ್ ಎಲ್ಲ ವಾಶ್ ಮಾಡಿ ಹಾಕಿದ್ದಾರೆ. ನನ್ನ ಅಣ್ಣ ಮದ್ವೆಗ್ ಹೋಗೋದಕ್ಕೆ ರೆಡಿ ಆಗಿದ್ದಾರೆ. ಹಾಗೆ ಪಕ್ಕದ ಮನೆಯವರೊಬ್ರು ಕೂಡ ಬಂದಿದ್ರು, ಅವರು ಮತ್ತೆ ಅಣ್ಣ ಇಬ್ರುನು ಸೇರ್ಕೊಂಡು ಹೋಗ್ತಾರೆ. ಮಕ್ಕಳೆಲ್ಲ ಆಟ ಆಡ್ತಾ ಇದ್ರು. ಇದ್ ಬಂದು ಮಧ್ಯಾಹ್ನದ ಕ್ಲಿಪ್ಪಿಂಗು, ಎಲ್ಲರಿಗೂ ಊಟಕ್ ಬಡ್ಸಿದ್ರು. ಇವಾಗ ಇನ್ನೇನ್ ಮನೆಗ್ ಹೊರಡೋ ಟೈಮೇನೆ.
ಆಗುದಿಲ್ಲ.
ವಜ್ಜೆ ಆಯ್ತದ್ಯಾ?
ಮೆನ್ ಒಬ್ಬನೇ ತಂದಿದ್ದಂತೆಲ್ಲ ಹೆಂಗೆ ತಂದಿದ್ದಾವ ನೋಡು. ಹೋಗ್ ತಗೊಂಡು ಒಬ್ಬನೇ ತಂದಿದ್ದಲ್ಲ, ಹೆಂಗೆ ತಗೊಂಡು ಬಂದಿದ್ದು ನೋಡು. ಹಾಂ.
ಸಾವ್ಕಾಸ ಹೋಗಪ್ಪು. ಸ್ವಲ್ಪ ತಕೊಳ್ಳಿ ನಿಲ್ಲು.
ನಮ್ಮ ರಾಶಿಗೆಲ್ಲ ಸೇರೋದು ನಾ ಬಿಚ್ಚುದಿಲ್ಲ, ಮನೆಗೆ ಹೋಗಿ ಬಿಚ್ಚ.
ಶನಿವಾರ ತೇಜಸ್ನ ಬರ್ತಡೇ ಆಗಿತ್ತಲ್ವಾ, ಭಾನುವಾರ ಒಂದಿನ ಇದ್ದೆ ನಾನು, ಸೋಮವಾರ ಬಂದ್ವಿ. ಎಲ್ಲರೂ ಮನೆಗ್ ಹೋಗೋದಕ್ ರೆಡಿ ಆಗಿದ್ದಾರೆ. ವಿನುತಾ, ಹಾಗೆ ಅಕ್ಕೆ, ಇನ್ನ ಒಂದ್ ತಂಗಿ, ಅವರಿಬ್ರು ಮಕ್ಕಳು, ನಮ್ಮಕ್ಕ, ನಾನು ಎಲ್ಲರೂನು.
ಫ್ಲೈಯಿಂಗ್ ಕಿಸ್ ಕೊಡು.
ತಲೆನೇ ಕಾಣೋದಿಲ್ಲ. ಯಾವುದು ಕಿಚಡಿ ಇತ್ತಲ್ಲ.
ತನ್ವಿ ನನ್ಗೆ ಕುಂಕುಮ ಕೊಡ್ತಾ ಇದ್ಲು, ನಾನೇ ಕೊಡ್ತೀನಿ ಮಮ್ಮಿ ಅಂತ ಹೇಳ್ಬಿಟ್ಟು. ತನ್ವಿಗೆ ಸ್ವಲ್ಪ ಬೇಜಾರು ನಾವು ಹೊರಡುವಾಗ, ಅಂದ್ರೆ ನಾವೆಲ್ಲ ಮನೆಗ್ ಹೋಗ್ತೀವಿ ಅಂತ ಅವಳಿಗೆ ಸ್ವಲ್ಪ ಬೇಜಾರು. ಅಣ್ಣ ಹೊರಗಡೆ ಹೋಗಿದ್ರಲ್ವಾ, ಬಂದಿರ್ಲಿಲ್ಲ, ನಾವೆಲ್ಲ ಹೊರಟ್ವಿ.
ಟಾಟಾ ಟಾಟಾ ಟಾಟಾ. ಹಾ, ಟಾಟಾ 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 ಟಾಟಾ.
ಅತ್ಕೆದು ಅತ್ತೆ ಮಗ ಮತ್ತೆ ವಿನುತಾ ಅತ್ಕೆ ತಂಗಿ ಇಬ್ರುನು ಟೂ ವೀಲರ್ ಅಲ್ಲಿ ಹೋಗ್ತಾ ಇದ್ದಾರೆ. ನಾವೆಲ್ಲ ಕಾರಲ್ಲಿ ಹೋಗ್ತಾ ಇದ್ದೀವಿ. ಅದ್ಕೆ ಇನ್ನ ಒಂದ್ ತಂಗಿ, ಅವ್ರಿಬ್ರು ಮಕ್ಕಳು, ನಾನು ಮತ್ತೆ ನನ್ನ ಅಕ್ಕನ್ ಮಕ್ಕಳು, ನಮ್ಮ ಮನೆಯವರು, ಇಷ್ಟು ಜನ ಕಾರಲ್ಲಿ ಹೋಗ್ತಾ ಇದೀವಿ. ಅದ್ಕೆ ತಂಗಿ ಅವರು ಹೊನ್ನಾವರದಲ್ಲಿ ಹೋಗಿ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತಿರ್ತೀನಿ ಅಂತ ಹೇಳಿದ್ರು. ನಮ್ಮ ಅತ್ಕೆ ತವ್ರ ಮನೆ ಬಂದು ದರ್ಬೆ ಜಡ್ಡಿ. ಸೌಜನ್ಯ ಇಲ್ಲೇ ಉಳ್ಕೊಳ್ತಾಳೆ, ಇನ್ನ ಒಂದು 2-3 ಡೇಸ್ ಇಲ್ಲೇ ಇರ್ತಾಳೆ. ಅಮ್ಮ ಮನೆಗ್ ಹೋಗುವಾಗ ಏನೋ ಒಂಥರ ಖುಷಿ, ಬರುವಾಗ ಬೇಜಾರು. ಎಷ್ಟ್ ದಿನ ಉಳಿದ್ರುನು ನಮ್ ಮನೆಗ್ ನಾವು ಬರ್ಲೇಬೇಕಲ್ವಾ. ಹಾಗಾಗಿ ನಾನು ಅಂದ್ರೆ ನಮ್ಗೂ ಕೂಡ ಒಂದಿಷ್ಟ್ ಕೆಲ್ಸಗಳಿರ್ತದೆ ಅಂತ ಹೇಳ್ಬಿಟ್ಟು ನಾನ್ ತುಂಬಾ ದಿನ ಉಳಿಯೋದಿಲ್ಲ ಅಮ್ಮ ಮನೆಗ್ ಹೋದಾಗ. ಅಂತೂ ಹೊನ್ನಾವರಕ್ ಬಂದ್ವಿ. ಬರ್ತಾ ಏನು ವಿಡಿಯೋ ಮಾಡ್ಲೇ ಇಲ್ಲ ನಾನು. ಆಯಿಷಾ ಗಾರ್ಮೆಂಟ್ಸ್ಗೆ ಬಂದ್ವಿ. ಅಕ್ಕಗೆ ಇಲ್ಲಿ ಸ್ವಲ್ಪ ಡ್ರೆಸ್ ಎಲ್ಲ ಖರೀದಿ ಮಾಡ್ಲಿಕ್ಕಿತ್ತು, ಗಿಫ್ಟ್ ಕೊಡೋದಕ್ಕೆ.
ಹಾಯ್.
ಈಗ ಎಲ್ಲಿ ಹೋಗ್ತಿದ್ರಿ ಮನೆಗೆಲ್ಲ?
ಹಾ.
ನಮ್ಮ ಮನೆಗೆ ಯಾವಾಗ ಬರ್ತ್ರೆ?
May last.
May last ಮಾಡಿಲ್ಲ ನೋಡು.
ಅಜ್ಜಿ ಮನೆ.
ಬತ್ರಲ್ಲ, ಬೀಚ್ಗೆ ಹೋಗುದಿಲ್ಲ ನೀನು?
ಹೋಯ್ತೆ. ಎಲ್ಲಿ?
ಬೀಚ್ಗೆ ಹೋಗ್ಬೇಕು ಅಂದಿದ್ದಲ್ಲ.
ಅದು ಯಾವ್ದು? Eco beach, eco beach, eco beach.
ಅಡಿಲ್ಲ ಹಂಗಾರೆ.
ಟಾಟಾ.
ಬಟ್ಟೆ ಸೆಲೆಕ್ಟ್ ಮಾಡೋದಕ್ಕೆ ತುಂಬಾ ಸಮಯ ಹಿಡೀತು. ಇವ್ರ ಅಂಗಡಿಗೆ ನಾನು ಹೋಗುವಾಗ ಜನ ಇರೋದಿಲ್ಲ ಆಯ್ತಾ. ನಾನು ಹೋಗಿ ಎಂಟರ್ ಆಗ್ತಾ ಇದ್ದಾಗ್ಲೇನೆ, ಅಂದ್ರೆ ಬಟ್ಟೆ ನೋಡ್ತಾ ಇದ್ದಾಗ್ಲೇನೆ ತುಂಬಾ ಜನ ಬರ್ತಾರೆ. ಪ್ರತಿ ಸಾರಿನೂ ನಾನು ಹಾಗೆ ಹೇಳ್ತಾ ಇದ್ದೆ. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.